ಅಥಣಿ ಪಟ್ಟಣದ ಕೃಷ್ಣ ಬಡಾವಣೆಯಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ ಭುಗಿಲೆದ್ದಿದೆ. ಕೃಷ್ಣ ಬಡಾವಣೆಯಲ್ಲಿದ್ದ ನಾಲ್ಕು ಕೊಳವೆ ಬಾವಿಯ ಜೀವ ಜಲ ಬತ್ತಿ ಹೋಗಿದ್ದು ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದೆ. ಅಥಣಿ ತಾಲೂಕಿನ ಪ್ರತಿ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಆಗುತ್ತಿದ್ದಂತೆ ಪ್ರತಿ ಗ್ರಾಮಗಳಲ್ಲಿ ಟ್ಯಾಂಕರ್ ಮೂಲಕ ನೀರು ಪೂರೈಕೆ ಮಾಡುವಂತೆ ಜಿಲ್ಲಾಧಿಕಾರಿಗಳು ತಾಲೂಕು ಆಡಳಿತಕ್ಕೆ ಸೂಚನೆ ನೀಡಿದ್ರೂ ಸಹ ತಾಲೂಕು ಆಡಳಿತ ಮಾತ್ರ ಕೃಷ್ಣ ಬಡಾವಣೆಯನ್ನ ನಿರ್ಲಕ್ಷ್ಯ ಮಾಡಿದ್ದು ನೀರು ಪೂರೈಸಲು ವಿಫಲವಾಗಿದೆ ಎಂದು ಕೃಷ್ಣ ಬಡಾವಣೆ ಮಹಿಳೆಯರು ಖಾಲಿ ಕೊಡ ಹಿಡಿದು ನೀರು ಪೂರೈಸಿದ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ವರದಿ ಮಹೇಂದ್ರ ರಾಜಂಗಳೆ, ಸಂಪಾದಕರು ಎಟ್ ನ್ಯೂಸ್ ಅಥಣಿ.
ಏನ್ ಸಮಸ್ಯೆ ಹೇಳ್ರಿ ನಿಮ್ದೆಲ್ಲ? ನೀರ್ ಬಂದಿಲ್ಲನ್ರಿ ಇವತ್ತ? ಟ್ಯಾಂಕರ್ ಕಳ್ಸಿಲ್ಲನ್ರಿ ಇವತ್ ನಿಮ್ ಕಡೆ? ಕುಡಿಲಕ್ಕೂ ನೀರಿಲ್ಲ ನಿಮಗ? ಬಳಕೆಗೆಲ್ಲ ಎಷ್ಟ್ ಕಿಲೋಮೀಟರ್ ಹೋಗಿ ತರ್ತೀರಿ ನೀರ? ಹಮಲಲ್ಲಿ ಗುಡಿಗೆ ಹೋಗಿ ನೀರ್ ತರ್ತೀರಿ? ಕುಡಿಲಾಕ ನೀರಿನ ವ್ಯವಸ್ಥೆ ಇಲ್ಲ. ಟ್ಯಾಂಕರು ಬಂದಿಲ್ಲ ಇವತ್ತ. ಅರ್ಧ ಟ್ಯಾಂಕರ್ ನೀರ್ ಬಂದಿತ್ರಿ. ಒಟ್ಟು ಕೃಷ್ಣ ಬಡಾವಣೆ ನೀರಿನ ಸಮಸ್ಯೆ ಐತಿ, ಜೋರ ಹಾಹಾಕಾರ ಐತಲ್ಲ.